ಇಟ್ಬಿಡಿ. ಈ ಲೂಸ್ ಇದ್ದು ಇವಳಿಗೆ ತೆಗ್ದಿರೋದು.
ಸರಿ ಬಿಡು.
ಲೂಸು ಐತೆ, ಟೈಟು ಐತೆ, ಚಿಕ್ಕವೇ.
ಎರಡೆರಡು ಹಾಕು.
ಎರಡೆರಡು ಹಾಕು.
ಟೈಟ್. ಇವರು ಅವರೇ ಶಾಸ್ತ್ರ ಮಾಡಿಸ್ಬಾರ್ದು.
ಹಾ?
ಶಾಸ್ತ್ರ ಮಾಡಿಸ್ಬಾರ್ದು.
ಮತ್ತೆ ಇನ್ನೆಂತ ಖರ್ಚು?
ನಮ್ಮ ಜಾತಿ ಬರ್ತಿಲ್ಲವ ನನಗೆ.
ಅಯ್ಯೋ, ಅವಳಿಗೆ ಅಕ್ಷರ. ಏ, ಹಿಡ್ದು ಹಿಡ್ಕೊ ಹಿಂಗೆ ಅರ್ಧ.
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ photo. Hi ಮಚಾಸ್ and ಮಚೀಸ್, welcome to my YouTube channel. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಲಿ ಅಂತಲೇ ಬಯಸ್ತೀನಿ. ಇವತ್ತಿನ ಒಂದು ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ನನ್ನ ತಮ್ಮನ ಎಂಗೇಜ್ಮೆಂಟ್ ಆಲ್ರೆಡಿ ಮುಗ್ದಿದೆ. ಇವಾಗೆಲ್ಲ ಏನಂದರೆ ಶಾಸ್ತ್ರ, ಮದುವೆ ಶಾಸ್ತ್ರಗಳು ಸ್ಟಾರ್ಟ್ ಆಗಿದೆ. ಸೊ ಇವತ್ತು ಬಂದುಬಿಟ್ಟು ಯಾಕಂತ ಹೇಳಿದ್ರೆ ನಾನೇ ನಿಂತು ಎಲ್ಲ ಮಾಡ್ತಾ ಇರೋದ್ರಿಂದ ಇವತ್ತು ಬಂದ್ಬಿಟ್ಟು ಚಪ್ರದ ಪೂಜೆ ಇರುತ್ತೆ, ಮತ್ತು ಬಳೆ ಶಾಸ್ತ್ರ ಮಾಡ್ತೀವಿ, ಜೊತೆಗೆ ಲಿಂಗಧಾರಣೆದು ಶಾಸ್ತ್ರನ ಇದು ಮಾಡ್ತೀವಿ. ಮತ್ತು ಜೊತೆಗೆ ಬಂದ್ಬಿಟ್ಟು ನಮ್ಮ ಮನೇಲಿ ಕೆಲವೊಂದು ಪೂಜೆಗಳೆಲ್ಲ ಇದೆ. ಸೊ ನಮ್ಮ ಮನೆ ದೇವ್ರ ಪೂಜೆ ಅವೆಲ್ಲ ಮುಗಿಸ್ತೀವಿ. ಇವತ್ತಿನ ಲಾಗ್ಗೆ ಪ್ರತಿಯೊಬ್ಬರಿಗೂ welcome, welcome. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಲಾಗ್ಗೆ ಎಲ್ರಿಗೂ welcome to my YouTube channel. ಇಟ್ಬಿಡಿ.
ಹಚ್ಚೈತೆ.
ಒಂದು ಕರ್ಪೂರ ಕೊಟ್ಬಿಡಿ. ಇಲ್ಲ ಐತಲ್ಲ ಬಿಡಿ. ಒಂದು ಮ್ಯಾಚ್ ಬಾಕ್ಸ್ ಇಟ್ಕೊ.
ಮ್ಯಾಚ್ ಬಾಕ್ಸ್ ಇಲ್ಲ ಇಲ್ಲಿ.
ವೈಭವ್, ನೀನ್ ಬಂದು ಅಕ್ಕ ವಿಡಿಯೋ ಮಾಡ್ತಿದ್ದಲ್ಲ ವಿಡಿಯೋ.
Match box.
ಅಕ್ಕನ ಪಕ್ಕದಲ್ಲಿ ಕೂರಿಸ್ಬೇಕು. ಬಾ ಬಾ, ಹೆಣ್ಮಕ್ಳು ಒಬ್ರನ್ನ ಕೂರಿಸ್ಬಾರ್ದು ಒಂಟಿ.
Ashika, match box.
Match box
ಅಮ್ಮು, ಇವ್ನ್ ಮೊಬೈಲ್ ಕೊಟ್ಬಿಟ್ಟು ನೀನ್ ಅಕ್ಕನ ಪಕ್ಕ ಕೂತ್ಕೋ.
ಕೂತ್ಕೋ.
ಬಾಯ್ಲಿ.
ಆ ಹುಡ್ಗಿಗೆ ಒಂಚೂರು ಕುಂಕುಮ ಇಡ್ರಿ, ಪಕ್ಕದಲ್ಲಿ ಕೂರಿಸ್ಬಿಟ್ಟು.
ಕೊಟ್ಬಿಡು ಮೊಬೈಲ್. ಬಾ ಮಗಳೇ.
ಬಾ ಮಗ್ಳಲ್ಲಿ ಕೂತ್ಕೋ. ಕಣ್ಣೆ ಪಕ್ಕದಲ್ಲಿ ಕೂರಿಸ್ಬೇಕು ಮದ್ವೆ ಹುಡುಗಿ ಪಕ್ಕ.
ಮ್ಯಾಚ್ ಬಾಕ್ಸ್ ಎಲ್ಲಿದೆಯಮ್ಮ?
ಇದಿತ್ತಲ್ಲ ಇವಾಗ ಇದರಿಂದ ಕೂರಿಸ್ಬೇಕು ಈಗ.
ಯಾವಾಗ?
ಗುಂಡಪ್ಪ ಹೋದಾಗಿಂದ ಕೂರಿಸ್ಬೇಕು. ಬಾ ಮಗಳೇ.
ವೈಭವ್, ಮೇಲೆ ಮ್ಯಾಚ್ ಬಾಕ್ಸ್ ಇದೆ, ಎತ್ಕೊ ಬಾ.
ಹಾ, ಕೂರಿಸ್ರಿ ಈಗ ಪಕ್ಕದಲ್ಲಿ.
ಇಲ್ಲ ಇದೆಯಾ ಮ್ಯಾಚ್ ಬಾಕ್ಸು? ಎಲ್ಲಿತ್ತು? ಹ್ಞೂ, ಕೊಡು.
ಅತ್ತ ಮೇಲೆ ಬಾ ಮಗ, ನೀನ್ ಹಿಡ್ಕೋ.
ಹ್ಞೂ.
ಹಿಂಗೆ ತಲೆ ತುಂಬ
ಹಣೆ
ಹೋಗಿ ಹಿಡಿ.
ಕೂದಲು ಕಣೇ, ಹಣೆ ಇಲ್ಲ.
ಇಲ್ಲ.
ಆಗ ಈ ಕಡೆ ಅಮ್ಮ, ಈ ಕಡೆಗೆ ಒಂಚೂರು ಇಟ್ಬಿಡಮ್ಮ.
ಇಟ್ರು ಅಲ್ಲಿ ಕಾಣಿಸ್ತಾ ಇಲ್ಲ.
ಇಟ್ಟೈತೆ ಅವ್ರಿಗೆ ಕೂದಲಿಗೆ ಹೊಟ್ಟಿದೆ.
ಇಲ್ಲಿ ಮಧ್ಯ ಸೆಂಟ್ರಿಗೆ, ಹತ್ರಕ್ಕೆ.
ಓ ಬಾಯ್ ಬಾಯ್.
ಕೊಡಿ, ನಾನು ಇಡ್ತೀನಿ.
ಗಾಯತ್ರಿ ದೇವಿಗೆ
ಕೂದ್
ಹಾಂ.
ಆ ಥರ ಕೂದಲಿದೆ. ಎಲ್ಲಿ ಹೇಳಿ?
ಹ್ಞೂ.
ಗಾಯತ್ರಿ.
ಇಲ್ಲಿಂದ ಇರೋದು ಗಾಯತ್ರಿ ದೇವಿಗೆ. ಇವ್ರು ಬರ್ತಾರಲ್ಲ ವಿಶ್ವಕರ್ಮರು, ಅವ್ರ ದೇವತೆ.
ಹೌದು. ಹ್ಞೂ, ಹೌದೌದು. ಕೂದಲು ತಳ್ಕೊಮ್ಮ.
ಕಟ್ ಮಾಡ್ಬಿಡು.
ಓಕೆನಾ? ಇರಲಿ ಬಿಡು, ಅದು ಬಿಟ್ಬಿಡು. ಇರಲಿ ಬಿಡು, ನ್ಯಾತಾಡ್ಲಿ ಬಿಡು, ಏನಾಗಲ್ಲ.
ಆಮೇಲೆ ಗಂಟು ಹಾಕಲ್ಲ ಇಲ್ಲಿಗೆ.
ಈ ಆಮ್ಯಾಗ ನೀನು ಬೇಕು ಅಂದ್ರೆ ಹಾಕೋ, ಇಲ್ಲಾಂದ್ರೆ ಸೈಡ್ಗೆ ಹಾಕೋ.
ಹಾಂ.
ನೀನಿರೋ ಇದಕ್ಕೆ ಸೈಡ್ಗೆ ಹಾಕೋಬಿಡು,
ಹಲೋ.
ಹಾಂ.
ಚೆನ್ನಾಗಿರುತ್ತೆ.
ಹಾಂ.
ಚೆನ್ನಾಗಿ ಕಾಣಿಸ್ತು.
ಯಾಕೆ ಗಂಟು ಗಂಟು ಹಾಕೋತೀಯ?
ಹಾಕು, ಮಾಡು, ಬಳೆಗೆ ಮಾಡಿ.
ಮೇಡಮ್, ಅದು ಇನ್ನೊಂದು 2 ದಿನ ಮಾಡ್ಕೋತೀನಿ ಮೇಡಮ್ ಇನ್ಸೂರೆನ್ಸ್.
ಅಲ್ಗೊಂದು ದಳ ಹೂವಿಡು, ಒಂದು ದಳ ಹೂವಿಡು, ಗಂಧದ ಕಡ್ಡಿ ತೋರಿಸು, ಗಂಧದ ಕಡ್ಡಿ ಕೊಡಿ.
ಡನ್.
ಇದು ಅರ್ಶಿನ ಕುಂಕುಮ ಹಾಕ್ತಾ
ಹಾಕ್ತೆ.
ಆಯಿತು,
ಹಾಕ್ತಾ ತಕೋ.
ಸಾಕು ಸಾಕು. ಹಾಂ, ಕರ್ಪೂರ ಇಡಿ. ತುಪ್ಪದಲ್ಲಿ ಬತ್ತಿ ಮಾಡಿ ಇಟ್ಕೋಬೇಕು ಅಂತ ಟೈಮ್ಗೆ, ಅದರಲ್ಲೇ ಬೆಳಗ್ಬೋದು. ಕಳಸ ಪೂಜೆ ಮಾಡು.
ಸಣ್ಣ ಮಾಡ್ಕೊ ಬಳೆನ, ಅದನ್ನ ಸಣ್ಣ ಮಾಡ್ಕೊ.
ನೀನು ಬಾಯಿಗ ರಶ್ಮಿಕಾ, ಕಳಸದ ಪೂಜೆ ಮಾಡಿ ಹಣೆ ಕುಂಕುಮ ಇಟ್ಟು ಬಳೆ ತೊಡ್ಸು, ಅಕ್ಷತೆ ಇಟ್ಟು.
ಬಳೆ ಹಾಕ್ಬಿಡ್ತೀವಿ ಕಣೆ. ಹ್ಞೂ.
ಅಲ್ಲೇ ಕೂಚಾಗದಲ್ಲಿ ಬಳೆ ತೊಡ್ಸಕ್ಕೆ ನೀನು ಬಳಗಾರೆ ಹೇಳಕ್ಕಲ್ಲಮ್ಮ, ಮುತ್ತೈದೆ ನೀನು. ಕಳಸ ಪೂಜೆ ಮಾಡು, ಕಳಸಕ್ಕೆ ಅಕ್ಷತೆ ಇಡು, ಅಕ್ಷತೆ ಇಟ್ಟು ಹಣೆ ಕುಂಕುಮ ಇಟ್ಟು ಶಾಸ್ತ್ರಕ್ಕೆ ಎರಡು ಬಳೆ ತೋರಿಸು. ಅಷ್ಟು ಕುಂಕುಮ.
ದೀರ್ಘ ಸುಮಂಗಲಿ ಆಗಿರ್ಬೇಕು ಕಣವ ಮದುವೆ ಅಂತ.
ಸುಮಾರಾಗಿ ಇಡು ಗುರು, ನೀನು ಒತ್ತೇ ಬಿಡ್ಚ.
ಏ ಒತ್ತಿಲ್ಲ ಇವತ್ತು, ಒತ್ತದ ಮಗಳೇ?
ಹಾಂ.
ಇಲ್ಲ ಇಲ್ಲ.
ಇಲ್ಲ, ಇವತ್ತು ಸಿಂಪಲ್ ಆಗಿ ಇಕ್ಕಿದ್ದೀನಿ.
ಅಯ್ಯೋ, ಹೋದ್ಸತಿ ಹಿಂಗೆ ಹಿಡ್ದು ಹಾಕಿ.
ಯಾಕೆ ಕಚ್ಕೊಳ್ಳಲ್ಲ ಅಂತ ಹಾಕಿದ್ದಿದ್ದು.
ಕಾಯಿನ ಕಾಯಿ ಸಣಿಸ್ದಂಗೆ
ಹಾಂ.
ಬಳೆ ತೊಡ್ಸು ಎರಡು. ಇಲ್ಲ ಆಗಲಿಲ್ಲ ಅಂದರೆ ಕೈಯಲ್ಲಿ ಮುಟ್ಸಿ ಇಡು, ಆಮೇಲೆ ಸೋಪ್ ಹಾಕೊಂಡು ಹಾಕತ್ತೆ.
ಇಲ್ಲ ಇಲ್ಲ, ಆಯ್ತವೆ.
ಹಾಂ, ಸೋಪ್ ಹಾಕೊಂಡು ಹಾಕತ್ತೆ.
ಅವಳ ಸೈಜ್ಗಿಂತ ಕಮ್ಮಿನೇ ತಂದಿದ್ದೀನಿ.
ಅವ ಬಳೆ ಬಿಚ್ಚಿಡ್ಬೇಕು ತಾನೇ ನೀನು?
ಇಲ್ಲ ಇಲ್ಲ ಇಲ್ಲ, ಇರಲಿ, ನೀನು ಆಮೇಲೆ ಹಾಕತ್ತೀಯಾ?
ಹಾಂ, ಬಿಚ್ಲಾ? ಹಾಂ, ತಿರ್ಗಾ ಇವು ಬಿಚ್ಚಬೇಕು ಇವನ್ನ. ಹಾಂ, ಬಿಚ್ಚಬೇಕು.
ಬಿಚ್ಚಬೇಕಾ? ಇವನು ಬಿಚ್ಬೋದ, ಬಿಚ್ಚು, ಏನಿಲ್ಲ, ಬಾ ಹಾಕಬೇಕಾದ್ರೆ.
ಹಾಂ.
ಏ ಗುರು, ಕಂಕಣದ ಬಳೆ ಬಿಚ್ತಾರ? ಬಳೆ ತೊಡ್ಸಿದ್ದು.
ಏ ಬಿಚ್ಬಿಟ್ಟು ಹಾಕಬೋದು ಕಣ್. ಈಗ ಇನ್ನೇನು ನಿನಗೆ ಫ್ಯಾಷನ್ ಫ್ಯಾಷನ್ ಹಾಕತ್ತಾರಲ್ಲ ಅವರೆಲ್ಲ, ಇನ್ನೇನು ಮಾಡವು?
ಹಾಂ, ಇನ್ನು ಲೂಸ್ ಇವು.
ಇಲ್ಲಿ ಲೂಸ್ ಇದ್ದು ಇವಳಿಗೆ ತಂದಿರೋದು.
ಸರಿ ಬಿಡು, ಅದು ಒಳ್ಳೇದೇ.
ಲೂಸು ಐತೆ, ಟೈಟು ಐತೆ, ಚಿಕ್ಕವು ಅವೇ, ಚಿಕ್ಕದೇ ತಂದಿದ್ದೀನಿ.
ಎರಡೆರಡು ಹಾಕು ನೀನು.
ಎರಡೆರಡು ಹಾಕು.
ಇಲ್ಲಿ ನೋಡಿ, ಟೈಟ್ ಇದೆ.
ಹ್ಮ್, ಇವು ಚಿಕ್ಕವು.
ಈ ಚಿಕ್ಕವು ಅವು ದೊಡ್ಡ.
ಬಳೆ ಸಮಕ್ಕೆ ತರಬೇಕು.
ಅಲ್ಲಿದ್ದಾವೆ ಇನ್ನ ಎರಡು ಚಿಕ್ಕವು.
ಇಲ್ಲ, ಹಾಕ್ತಾರಲ್ಲ ಅವರು, ಎರಡೆರಡು ಹಾಕ್ತಾರಲ್ಲವ.
ಅಕ್ಷತೆ ಇಡ ಹಣೆ ಮೇಲೆ, ಇದ್ರ ಮೇಲೆ ಬಿಡಿ ಅಕ್ಕಿ ಇಟ್ಟಲ್ಲ ಅಕ್ಷತೆ ಕಾಳು.
ನೀವೆಲ್ಲ ಅಕ್ಷತೆ ಹಾಕಿದ್ದೀನಿ ಕಣೆ.
ಫಸ್ಟೇ ಹಾಕಾರ ಅಷ್ಟ
ಮ್ಯೂಟ್ ಮಾಡವ.
ಅಲ್ಲಿ ಬಿಡಿ.
ಹ್ಞೂ ಬಿಡು ನಿನ್ನ. ಇವರು ಅವರೇ ಶಾಸ್ತ್ರ ಮಾಡಿಸ್ಬಾರ್ದು.
ಹಾಂ.
ಹ್ಞೂ, ಶಾಸ್ತ್ರ ಮಾಡಿಸ್ಬಾರ್ದು.
ಮತ್ತೆ ಇನ್ನೆಂತ ಕರಿತೀಯ?
ನಮ್ಮ ಜಾತಿ ಮಾಡಿಸಲ್ಲ.
ಮತ್ತೆ ಸುಮ್ಮನೆ ಇನ್ನೆಂತ ಕರಿತೀಯ?
ಏ, ಅರ್ಶಿನ ಕುಂಕುಮ ಕೊಡ್ಬೇಕಣ್ಣ, ಅವ್ಳ ಕೈಲಿ ಕೊಡಿಸ್ಬೇಕು.
ಅಕ್ಕ. ಹಾಂ. ಹಾಗೆ ಸಾಯಿಸಲು ನಯಮ್ಮ ಕರ್ತ.
ಏ, ಕಾಲೇನು ಮುಗಿಬೇಡ ಬಿಡು, ಕಾಲು ಮುಗಿಬೇಡ, ಕಾಲೇನು ಮುಗಿ ಕಾಲು ಮುಗಿ.
ಅದು ಹಣೆಗೆ ಇಕ್ಕೋದು.
ಬಾಮ್ಮ ಬಾಮ್ಮ, ನಾನು ಇಟ್ಟ.
ಕುಂಕುಮನೂ ಅಕ್ಷತೆ ಇಕ್ಕಿಲ್ವಲ್ಲವ, ನನಗೆ ಅಕ್ಷತೆ.
ಅಯ್ಯೋ, ಅವಳಿಗೆ ಅಕ್ಷತೆ.
ಪಾಂಬಡ್ಬೇಕು.
ಏ, ಹಿಡ್ದು ಹಿಡ್ಕೊ ಹಿಂಗೆ ಅರ್ಧ ಗಂಟೆ.
ಇದೆಯಲ್ಲ ಚೆನ್ನಾಗ್ ಅಂಟೈತೆ.
ಹಿಡ್ದು ಹಿಡ್ಕೊಳ್ಳಿ. ಹಾಂ, ಹಿಡ್ದು. ಹ್ಞೂ ಹ್ಞೂ
ಜಿಯೋ.
ಅರಿಶಿನ ಅರಿಶಿನ ಅರಿಶಿನ.
ಬಾಗರು ಕುಂಕುಮ ಇಡ್ತೀನಿ ಇದು ಅರ್ಶಿನ.
ಬಳೆಗಿಡು. ಹ್ಞೂ.
ಯಾರು ಫೋನ್ ರಿಸೀವ್ ಮಾಡೋದು?
ಯಾರಪ್ಪ? ಅಪ್ಪನಾ?
ಗಂಧದ ಕಡ್ಡಿ ಎತ್ಕೊ.
ಯಾರು?
ಅಪ್ಪ ಇರ್ಬೋದು, ಅವರಪ್ಪ.
ಹ್ಞೂ, ಗಂಧದ ಕಡ್ಡಿ ಎತ್ಕೊಂಡು ಕಳ್ಸಕ್ಕೂ ಬಳೆಗೂ ಕೈ ಮುಗಿ.
ಅವರಪ್ಪ ಇರ್ಬೋದು.
ಹ್ಞೂ, ಗಂಧದ ಕಡ್ಡಿ ಸಿಕ್ಸು. ಅಕ್ಷತೆ ಎತ್ಕೊ, ಅಕ್ಷತೆ ಎತ್ಕೊಳ್ಳಿ, ಅಕ್ಷತೆ.
ಕರೀತವ್ರೆ.
ಎತ್ಕೆ.
ಅಕ್ಷತೆ ಎತ್ಕೊಳ್ಳಿ ಆ ಕಡೆದು.
ಹ್ಞೂ.
ಹ್ಞೂ, ಕಳ್ಸಕ್ಕೆ ಶಾಸ್ತ್ರ ಮಾಡು.
ಕಲ್ಚುಗ್ ಮಾಡ್ಬೇಕು ಕಳ್ಚುಗ್.
ಹ್ಞೂ, ಕಳ್ಸಕ್ಕೆ ಶಾಸ್ತ್ರ ಮಾಡು.
ಏನೋ.
ಏ ವೈಭವ್, ತಗೊಂಡೋಗೋ ಇದು. ವೈಭವ್, ತಗೊಂಡೋಗೋ.
ಹ್ಞೂ, ಬಳೆ ಎತ್ಕೊಂಡು ಬಳೆ ತೊಡ್ಸು.
ವೈಭವ್, ಹೂ ತಗೊಂಡೋಗು.
ಆ ಹುಡುಗಿ ಕುಂಕುಮ.
ಕುಂಕುಮ ಈಗ ಕುಂಕುಮಕ್ಕಿಡು ಆ ಹುಡುಗಿಗೆ.
ಹೂ ಅವ್ರಿಗೆ ಕೊಡು.
ಹ್ಞೂ, ಆ ಹುಡುಗಿಗೆ ಒಂಚೂರು ಕಾಣೆ ಕುಂಕುಮ ಇಕ್ಕು.
ಇಲ್ಲ, ನನ್ನ ಕೈ ಮೊದಲೇ ನಡುತ್ತವೆ.
ಆಯಿತಾ? ಹಾಂ, ಈಗ ಎತ್ಕೊ ಬಳೆ, ಬಳೆ ತೊಡ್ಸು ಹುಡುಗಿ.
ಇವು ಸುಡ್ತಾ.
ಹ್ಞೂ.
ನೋಡಿ, ಒಂದು ದೊಡ್ಡವಾಗಿ ಮಾಡಬೇಕು ಇವೆಲ್ಲ ಪೇಸೆನ್ಸಿಂದ. ಹಾಕ್ಬಿಟ್ಬಿಡು, ಆ ಹುಡುಗಿ ಜೋಡಿಸ್ಕೊತಲ್ಬೇಕು. ಎಲ್ಲ ಶಾಸ್ತ್ರನೂ ಮಾಡ್ಬೋದು, ಈ ವಿಡಿಯೋ ಮಾಡ್ಕೊಂಡು ಕೂತ್ಕೊಳ್ಳೋದೇ ಒಂದು ದೊಡ್ಡ ಕಷ್ಟ.
ಏನೇನು ಮಾಡಬೇಕು?
ಅಕ್ಷತೆ ಇಡು ಮೇಲಕ್ಕೆ.
ಹಾಕಿದ್ರಲ್ಲ.
ಇಟ್ಟದ್ನಲ್ಲ.
ಇಟ್ಟ? ಹಾಂ, ಸರಿ ಬಿಡು, ಸಾಕು.
ಹ್ಞೂ.
ಕೈ ಹಿಡ್ಕೊ ಹಿಂಗೆ. ಹಾಂ,
ನಮಸ್ಕಾರ.
ಹಂಗೆ ಅದೇ ಬಳೆ ಶಾಸ್ತ್ರ.
ಮತ್ತೆ.
ಹಾಂ, ಅದೇ ನಿಜವಾದ ದೇವತೆ ಆ ಕಡೆಯವಳು.
ಅವಳಿಗೆ ಬಳೆ ಹಾಕಿಲ್ಲ.
ಬಳೆ ಏನು ಹಾಕೋದು ಬೇಡ ಬಿಡಿ, ಪರವಾಗಿಲ್ಲ.
ಬೇಡವಾ?
ಅವಾಗ
ಹಾಂ, ಹಾಕಿದ್ರೆ ಫಸ್ಟೇ
ಎರಡು
ಬಂದ್ಬಿಡ ಅವಳೆ.
ಹಾಕ್ಬೇಕಿತ್ತು.
ಹಾಕ್ಬಿಡಿ, ಎರಡೆರಡು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಫೋಟೋ.
ಹಾಯ್ ಮಾಡ್ರಿ. ಮಾಡೋದೇ ಹೆಚ್ಚಲ್ಲ, ಉಳಿಸ್ಕೊಂಡು ಹೋಗ್ಬೇಕು.
ಹ್ಮ್. ಮಾಡ್ತಾರೆ ಮಾಡ್ತಾರೆ.
ಕಷ್ಟ ಸುಖ ಜಗಳ ಬರ್ತದೆ, ಎಲ್ಲ ಬರ್ತದೆ. ಸಂಸಾರ ದೊಡ್ಡದು.
ಹೌದು ಹೌದು, ಸಂಸಾರನೋ ಸಾಗರನೋ.
ಈಗ ನಾನು ಲಕ್ಷಾಂತರ ಜನಕ್ಕೆ ಬೋಧನೆ ಮಾಡ್ತೀನಿ.
ಹ್ಮ್ ಹ್ಮ್.
ಎಷ್ಟು ಜನ ಫೋನ್ ಮಾಡ್ತಾರೆ ಹೆಣ್ಮಕ್ಳುಗಳು, ಹಿಂಗಾಯ್ತು ಅಮ್ಮ, ಹಂಗಾಯ್ತು ಅಮ್ಮ, ನನ್ನ ಆ ಥರ ಮಾಡ್ಕೊಂಡ್ರು, ನನ್ನ ಗಂಡ ಹಿಂಗೆ ಹೊಡೆದ ಹಂಗ.
ಹ್ಮ್.
ಇಷ್ಟೊತ್ತು ಗಂಟೆ ನೋಡಿದ್ರಲ್ಲ, ಏನನ್ನಿಸ್ತು ನಿಮಗೆ ಈ ಒಂದು ಶಾಸ್ತ್ರಗಳ ಬಗ್ಗೆ, ಮತ್ತು ಇವತ್ತಿನ ಒಂದು ಪೂಜೆಗಳ ಬಗ್ಗೆ, ಮತ್ತು ನಾನು ಈ ಒಂದು ಮದುವೆ ಸಮಾರಂಭದ ಬಗ್ಗೆ ಏನನ್ನಿಸ್ತು? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ಈ ಕೆಳ್ಕಂಡಂತೆ ಹಾಕಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೋಡಿದವರೆಲ್ಲರೂ ಆಶೀರ್ವಾದ ಮಾಡಿ, ನನ್ನ ತಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ತುಂಬ ಚೆನ್ನಾಗಿರಲಿ ಅಂತ ನಿಮ್ಮ ಮನಸ್ಸೂರ್ಕೆ ಆರೈಕೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you, thank you so much. ಎಲ್ರಿಗೂ ಧನ್ಯವಾದಗಳು. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಇವತ್ತಿನ ಲಾಗ್ನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ.